ಹಲೋ ನನ್ನ ಸ್ನೇಹಿತರೆ, welcome to my YouTube channel. ಇವತ್ತು ನಾನು ಸುಲಭವಾಗಿ ತೆಂಗಿನಕಾಯಿಯಿಂದ ಮಾಡುವ ಸಿಹಿ ತಿಂಡಿಯನ್ನು ತಯಾರಿಸುತ್ತಿದ್ದೇನೆ. ಇದನ್ನು ಹೇಗೆ ಮಾಡುವುದು ಎಂದು ನೋಡಿಕೊಂಡು ಬರೋಣ. ಮೊದಲು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದನ್ನು ಎರಡು ಭಾಗ ಮಾಡಿಕೊಳ್ಳಬೇಕು. ನಂತರ ಅದನ್ನು ಈ ರೀತಿ ತುರಿದಿಟ್ಟುಕೊಳ್ಳಬೇಕು. ನಂತರ ಒಲೆ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕಬೇಕು. ತುರಿದಿಟ್ಟುಕೊಂಡ ತೆಂಗಿನಕಾಯಿಯನ್ನು ಹಾಕಬೇಕು. ನಂತರ 1 ಕಪ್ಪಿನಷ್ಟು ಹಾಲನ್ನು ಹಾಕಬೇಕು. ಹಾಲನ್ನು ಹಾಕಿಕೊಂಡ ನಂತರ 1 ಸ್ಪೂನ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಗುಚಿಕೊಳ್ಳಬೇಕು. ಅದು ತಳ ಹಿಡಿಯದ ಹಾಗೆ ನೋಡಿಕೊಂಡು ತುಂಬ ಚೆನ್ನಾಗಿ ಮಗುಚಿಕೊಂಡು ಹಾಲು ಚೆನ್ನಾಗಿ ಹೀರಿಕೊಳ್ಳುವವರೆಗೆ ಮಗುಚಿಕೊಳ್ಳಬೇಕು. ನಂತರ ಈ ರೀತಿ ಉಂಡೆಗಳನ್ನಾಗಿ ಕಟ್ಟಿಕೊಳ್ಳಬೇಕು. ಇದೇ ರೀತಿ ದೇವಸ್ಥಾನದಿಂದ ಏನಾದರೂ ತಂದ ತೆಂಗಿನಕಾಯಿ ಅಥವಾ ಬೇರೆ ಪುಣ್ಯಕ್ಷೇತ್ರಗಳಿಂದ ತಂದ ತೆಂಗಿನಕಾಯಿಗಳಿಂದ ಸಿಹಿ ತಿಂಡಿ ಮಾಡಬೇಕೆಂದು ಯೋಚನೆ ಮಾಡುತ್ತಿದ್ದರೆ ನಿಮಗೆ ಇದು ಒಂದು ಸುಲಭವಾದ ಸಿಹಿ ತಿಂಡಿ. ಇದು ಒಂದು ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳಿಂದ ತಯಾರಿಸಬಹುದಾದ ತಿಂಡಿಯಾದ್ದರಿಂದ ನಿಮ್ಮ ಮನೆಯಲ್ಲೂ ಇದನ್ನು ಟ್ರೈ ಮಾಡಬಹುದು. ಇದೇ ರೀತಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.